ಕೊಣ್ಣೂರು ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ. ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯು ಮಂಗಳವಾರ ಜರುಗಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಪೂಜ್ಯ ಶ್ರೀ ಶ್ರೀನಾಥಯ್ಯ ಹಿರೇಮಠರವರು ಮಾತನಾಡಿ, ಸಂಘದ ಅಭಿವೃದ್ಧಿಗೆ ಸದಸ್ಯರ ಸಹಕಾರದಿಂದ ಅಗತ್ಯ ಬರುವಂತಹ ಈ ಸಂಘವನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಲು ಅಧ್ಯಕ್ಷರಾದಂಥ ರಾಮನಗೌಡ ನೀಲರ್ಗಿ ಹಾಗೂ ಕಾರ್ಯದರ್ಶಿ ಹಂದ್ರಾಳರವರು ಶಕ್ತಿ ಮೀರಿ ಕೆಲಸವನ್ನ ಮಾಡ್ತಿದ್ದಾರೆ. ಅವರಿಗೆ ನೀವೆಲ್ಲರೂ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ರೇಷ್ಮೆ ಇಲಾಖೆ ನಿವೃತ್ತ ಅಧಿಕಾರಿ ಚಂದ್ರಶೇಖರ್ ಪೊಲೀಸ್ ಪಾಟೀಲ್ ರವರು ಮಾತನಾಡಿ, ಸಹಕಾರಿ ಸಂಘಗಳು ಸೇವಾ ಸಂಸ್ಥೆಗಳಾಗಿವೆ. ಇಲ್ಲಿ ಆಯ್ಕೆಯಾಗಿ ಬರುವವರಿಗೆ ರೈತರ ಕುರಿತು ಕಾಳಜಿ ಇರಬೇಕು ಮತ್ತು ಸಮಾಜದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮನ್ನ ಇಂತಹ ಸಂಸ್ಥೆಗಳಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ತಿಳಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ರಾಮನಗೌಡ ಹಂದ್ರಾಳರವರು ವಾರ್ಷಿಕ ವರದಿ ವಾಚಿಸಿದರು ಮತ್ತು ಸಂಘದ ಅಧ್ಯಕ್ಷ ಶ್ರೀ ರಾಮನಗೌಡ ನೀರಲಗಿ ಅಧ್ಯಕ್ಷತೆಯನ್ನು ವಹಿಸಿದರು. ಅದ್ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದಂಥ ಗಂಗಣ್ಣ ಪತ್ತಾರ್, ಬಸನಗೌಡ ದ್ಯಾಪುರ್, ಸೋಮನಗೌಡ ಹಡಲ್ಗೇರಿ ಮತ್ತು ಗೌಡಪ್ಪಗೌಡ ಅಸ್ಕಿ, ಅಶೋಕ್ ಯಾಳವಾರ್, ಶ್ರೀಮತಿ ಮಂಜುಳಾ ಇಂಗಳಗಿ, ಶ್ರೀಮತಿ ಶಾಂತಮ್ಮ ಅಂಗಡಗೇರಿ ಮತ್ತು ಚಿದಾನಂದ ಕೆಸರಬಾವಿ ಮತ್ತು ಹಜರತ್ ಮೂಸಾ ಔಟಿ, ಮರ್ಯಪ್ಪ ಹರಿಜನ್, ಗೋಪಾಲ್ ಕೂಡ್ಗಿ, ಕ್ಷೇತ್ರ ಅಧಿಕಾರಿ ಬಿಜಿ ಪಡಸಲಗಿ, ವೃತ್ತಿಪರ ನಿರ್ದೇಶಕ ಚಂದ್ರಶೇಖರ್ ಪೊಲೀಸ್ ಪಾಟೀಲ್, ಭೀಮನಗೌಡ ದ್ಯಾಪುರ್, ಸಿಬ್ಬಂದಿಗಳು ಹಾಗೂ ಸಂಘದ ಸದಸ್ಯ, ಗ್ರಾಮದ ಹಿರಿಯರು ಮತ್ತಿತರರು ಹಾಜರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದನಾಗೆ ಅಧ್ಯಕ್ಷರು ರಾಮನಗೌಡ ನೇರ್ಲಿ ಅವರು ಎಡಬಿಡದೆ ತನ್ನ ಮನೆ ಕೆಲಸ ಏನು ಎಲ್ಲಾನು ಬಿಟ್ಟು ಸಹಕಾರ ಸಂಘದಲ್ಲಿ ಏನೇನ್ ಆಗ್ಬೇಕು ಅನ್ನೋದು ಎಲ್ಲಾ ಕೇಳ್ತಾರ. ಅದಕ್ಕೆ ನಾವೆಲ್ಲರೂ ಸಹಕಾರ ಕೊಟ್ರ ಈ ಸಹಕಾರ ಸಂಘ ಇಲ್ಲಿ ಕುದುರೆ ಸಾಲೋಡಿಗೆ ಒಂದದ, ಅಲ್ಲಿ ಇವತ್ತಿನವರೆಗಿನೂ ಸರಾಸರಿ ಒಂದು ಹದಿನೆಂಟರಿಂದ ಮೂವತ್ತು ಕೋಟಿ ರೂಪಾಯಿ ವ್ಯವಹಾರ ನಡೆದವು, ಒಂದು ಅವ್ಯವಹಾರ ಇಲ್ಲ. ಅದರಂತೆ ನಮ್ ಸೆಕ್ರೆಟರಿ ಆದ್ರು ನಮ್ಮೂರವರೇ ಇದ್ರು, ನಮ್ಮ ಅಣ್ಣ ಇದ್ರು, ಯಾವುದೂ ಅವ್ಯವಹಾರ ಆಗ್ಲಾರ್ನ ತಮ್ಮೆಲ್ಲ ಸಹಕಾರದಿಂದ ಅದಾನ. ಇನ್ನಿಷ್ಟು ನಾವೆಲ್ಲರೂ ಸಹಕಾರ ಕೊಟ್ರ ಈ ಸಂಘ ಮುಂದಕ್ಕೆ ಹೋಗ್ತದೆ. ಈ ಸಂಘ ಮುಂದಕ್ಕೆ ಹೋದ್ರ ನಮ್ಮ ದುಡ್ಡು ಬೆಳೀತದ, ನಮ್ಮ ದುಡ್ಡು ಬೆಳೆದ್ರ ನಮ್ಮ ಊರು ಬೆಳೀತದ ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಸಹಕಾರದಿಂದ ಇಲ್ಲಿ ಬಂದು ದ್ವೇಷದಿಂದ ಬೇಡ, ಇದು ನಮ್ಮದು, ಈ ಸೊಸೈಟಿ ನಮ್ಮದು, ನಾವೆಲ್ಲರೂ ರಾಮನಗೌಡ ಆ, ಅಶೋಕ ಅವ್ರಿಬ್ರೇ ಮೆಂಬರ್ ಅಲ್ಲ, ನಾವು ಮೆಂಬರ್ ಅನ್ನೋ ಟೈಪ್ ಇದ್ರಪ್ಪ ಅಂತಂದ್ರೆ ಈ ಸಂಸ್ಥೆ ಬೆಳೀತದ. ಅವನ ಅವರಾರು ಇವ್ರು ಮಾಡ್ತಾರ ಅವ್ರು ಮಾಡ್ತಾರ ಅನ್ನೋದು ಬೇಡ. ಅವರಿಬ್ರು ತಮ್ಮ ಕೆಲಸಗಳನ್ನ ಬದಿಗೊತ್ತಿ ಇಲ್ಲಿ ನೋಡ್ತಾ ಇದ್ದೀನಿ ನಾನು, ತಮ್ಮ ಮನೆಯ ಕೆಲಸ ಬಿಟ್ಟು ಸಹಕಾರ ಸಂಘದ ಏನೇನ್ ಆದಾಯಗಳದಾವ ಏನೇನ್ ಅದಾವ ಎಲ್ಲಾ ತಗೊಂಡು ನಮ್ಮ ಊರಿಗೆ ಆಗ್ಲಿ, ಗೊಬ್ಬರದ ಅಂಗಡಿ ಆಗ್ಲಿ, ಗೊಬ್ಬರ ಇಲ್ಲಿ ಫ್ರೀ ಸಿಗ್ಲಿ, ಸಕ್ರಿ ಎಲ್ಲ ಗಾಸೆಟ್ ಎಣ್ಣೆ ಎಲ್ಲ ಏನು ಅಲ್ಲ, ಎಲ್ಲಾನು ಇಲ್ಲಿ ಬೀಜ ಗೊಬ್ಬರ ಹಿಡ್ಕೊಂಡು ಔಷಧಿ ವ್ಯಾಪಾರಗಳನ್ನ ಸದ್ಯಕ್ಕೆ ಇಲ್ಲಿ ಆಗ್ಲಿ ಅಂತ. ಅದ ಆಗ್ಬೇಕಾದ್ರೆ ಒಬ್ಬೊಬ್ಬ ಖಾಲಿ ನಿರುದ್ಯೋಗಿ ಯುವಕರನ್ನ ನಮ್ಮಲ್ಲಿ ಕೆಲಸ ಮಾಡ್ತಾರ. ಆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಈಗ ಒಮ್ಮೆ ಸಹ ಹತ್ತು ಸಾವಿರ ರೂಪಾಯಿ ಪಗಾರ ಬೇಕು ಅಂತಂದ್ರಿಲ್ಲ. ಆ ಸಂಘ ಬೆಳೆದಂಗ ಆ